ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ನ ನೋಡ್ತಾ ಇದ್ದೀರಾ, ಅನುಬಂಧ ಪ್ರಕೃತಿ ಯೂಟ್ಯೂಬ್ ಚಾನೆಲ್ ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರೋ ಒಂದು ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ನಾನು ಯಾವುದೋ ಒಂದು ವಿಡಿಯೋಸ್ ಹಾಕಿದ್ರು ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಬೆಳಕಿನ ಪ್ರಕೃತಿ, ಬೆಳಕಿನ ಕಿರಣಗಳು ಭೂಮಿಯನ್ನು ಮುಟ್ಟಿದ ಕ್ಷಣ ಹೊಸ ಜೀವ ಎಚ್ಚರಗೊಳ್ಳುತ್ತದೆ. ಹಕ್ಕಿಗಳ ನಾದದಲ್ಲಿ ಅಡಗಿದೆ ದಿನ ಮೊದಲ ಸಂಗೀತ. ತಾಜಾ ಗಾಳಿ, ಹಸಿರಿನ ನೋಟ, ಪ್ರಕೃತಿಯ ಉಸಿರಾಟದ ಕ್ಷಣ ಇದು. ಸೂರ್ಯೋದಯದ ಬೆಳಕಿನಲ್ಲಿ ಪ್ರತಿ ಎಲೆ ಹೊಸದಾಗಿ ಹುಟ್ಟಿದಂತೆ ಕಾಣುತ್ತದೆ. ಈ ಕ್ಷಣದಲ್ಲಿ ಪ್ರಕೃತಿ ಮಾತನಾಡುತ್ತದೆ. ಕೇವಲ ಕೇಳಿ ನೋಡಿ. ಬೆಳಗಿನ ಮಂಜಿನಲ್ಲಿ ಮಿಂಚುವ ಪ್ರಕೃತಿ ಮನದ ನಿಶಬ್ದತೆಯನ್ನು ಸ್ಪಷ್ಟಿಸುತ್ತದೆ. ಜೀವನದ ಅತ್ಯಂತ ಸುಂದರ ಕ್ಷಣ ಪ್ರಕೃತಿಯ ಮೊದಲ ಉಸಿರಾಟ. ಈ ಕ್ಷಣದಲ್ಲಿ ಎಲ್ಲವನ್ನು ಮರೆತು ನಿಂತು ಕೇವಲ ಈ ನಿಶಬ್ದವನ್ನು ಆಲಿಸಿ ನೋಡಿ.
ಮತ್ತೆ ಇನ್ನೇನು ವಿಷಯ? ಕೊಡ್ತೀನಿ ಬರ್ರಿ. ಸ್ವಲ್ಪ ಬಿಸಿ.
ಎರಡು ಕೂತ್ಕೊಂಡಿದ್ಲಲ್ಲ, ಕೆಲಸ ಮಾಡಿದ್ಲಲ್ಲ, ಎರಡು ಕೂತ್ಕೊಂಡಿದ್ಲಲ್ಲ, ಮನೆ ಕೂತ್ಕೊಂಡವಳು. ಅಯ್ಯೋ ರಂಗ, ಅದಕ್ಕೆ ರಕ್ತ ಬೇರೆ.
ಸ್ನೇಹಿತರೆ, ಬೆಳಕಿನ ಪ್ರಕೃತಿ, ಬೆಳಕಿನ ಕಿರಣಗಳು, ಭೂಮಿ ಹಾಗೂ ಹೊಸ ಜೀವಿ, ಹಕ್ಕಿಗಳ ನಾದ, ಇವೆಲ್ಲ ವಿಡಿಯೋಸ್ಗಳು ಅಲ್ಲಿ ನಾನು ತೋರಿಸಿದ್ದೀನಿ. ನಿಮಗೆ ಇದೇ ತರ ವಿಡಿಯೋಸ್ಗಳು ನನ್ನ ಅನುಬಂಧ ಪ್ರಕೃತಿ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸ್ತಾ ಇರ್ತೀನಿ. ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಅದ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಎಲ್ಲ ಹೊಸ ಹೊಸ ಪ್ರಕೃತಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನ ನಿಮ್ಮ ಕಣ್ಣ ಎದುರುಗಡೆ ನಾನು ತೋರಿಸ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಅಂತ ಹೇಳ್ತಾ, thank you for this watch videos.